ನಮಸ್ಕಾರ. ದೇವಕಿಯ ಗರ್ಭದಿಂದ ಕೃಷ್ಣ ಜನಿಸಿದ ಕತೆ ಭಾಗವತದ ದಶಮಸ್ಕಂದದಲ್ಲಿ ಬಹಳ ಸ್ವಾರಸ್ಯಕರವಾಗಿ ನಿರೂಪಿಸಲ್ಪಟ್ಟಿದೆ. ಶ್ರೀ ಶುಕಮಹಾಮುನಿಗಳು ಪರೀಕ್ಷಿತ ಮಹಾರಾಜನನ್ನ ಕುರಿತು ಹೀಗೆ ಹೇಳ್ತಾರೆ. ಅಥ ಸರ್ವಗುಣೋಪೇತಃ ಕಾಲಃ ಪರಮಶೋಭನಃ. ಅನಂತರ ಸಮಸ್ತ ಗುಣಗಳಿಂದ ಸಂಪನ್ನವಾದ ಅತ್ಯಂತ ಶೋಭಾಯಮಾನವಾದ ಶುಭ ಸಮಯ ಸನ್ನಿಹಿತವಾಯಿತು. ಅಂದು ಬ್ರಹ್ಮದೇವತಾತ್ಮಕವಾದಂಥ ರೋಹಿಣಿ ನಕ್ಷತ್ರ ಇತ್ತು. ಆಕಾಶದಲ್ಲಿ ಸಮಸ್ತ ಗ್ರಹ ನಕ್ಷತ್ರ ತಾರೆಗಳು ಶಾಂತವಾಗಿದ್ದವು, ದಿಕ್ಕುಗಳು ಸ್ವಚ್ಛವಾಗಿದ್ದವು, ಪ್ರಸನ್ನವಾಗಿದ್ದವು. ನಿರ್ಮಲ ಆಕಾಶದಲ್ಲಿ ತಾರೆಗಳು ಜಗಜಗಿಸ್ತಾ ಇದ್ದುವು. ಭೂಮಂಡಲದ ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ, ಗ್ರಾಮಗಳಲ್ಲಿ, ಗೋಪಾಲಕರ ದೊಡ್ಡಿಗಳಲ್ಲಿ ಕೂಡ ಮಂಗಳಕರವಾದಂಥ ವಾತಾವರಣ ಇತ್ತು. ನದ್ಯಃ ಪ್ರಸನ್ನ ಸಲಿಲಾಹ ಹ್ರದಾಹ ಜಲರುಹ ಶ್ರಿಯಃ ದ್ವಿಜಾಲಿಕುಲ ಸನ್ನಾದಃ ತಬಕಾಹ ವನರಾಜಯಃ. ಆ ಸಮಯದಲ್ಲಿ ನದಿಗಳು ತಿಳಿಯಾದ ನೀರಿನಿಂದ ತುಂಬಿ ಹರಿತಾ ಇದ್ದುವು. ರಾತ್ರಿಯ ಕಾಲವಾಗಿದ್ದರೂ ಕೂಡ ಸರೋವರದಲ್ಲಿ ಕಮಲಗಳಿದ್ದವು, ಕೆನ್ನೈದಿಲೆಗಳಿದ್ದವು, ಅವು ಅರಳಿ ಶೋಭಿಸ್ತಾ ಇದ್ವು. ವನಗಳಲ್ಲಿ ವೃಕ್ಷಗಳ ಸಾಲುಗಳು ಫಲಪುಷ್ಪಗಳ ಗೊಂಚಲುಗಳಿಂದ ರಾರಾಜಿಸ್ತಾ ಇದ್ವು. ಪಕ್ಷಿಗಳು ಆ ಹಣ್ಣುಗಳ ಮೇಲೆ ಕುಳಿತು ಚಿಲಿಪಿಲಿಗುಟ್ತಾ ಇದ್ವು. ದುಂಬಿಗಳು ಝೇಂಕಾರವನ್ನ ಮಾಡ್ತಾ ಇದ್ವು. ಆ ಸಮಯದಲ್ಲಿ ಪರಮ ಪವಿತ್ರವಾದಂತಹ, ಶೀತಲವಾದಂತಹ, ಮಂದವಾಗಿ ಬೀಸುವಂತಹ ಸುಗಂಧಿತವಾದಂಥ ವಾಯು ಚೆನ್ನಾಗಿ ಬೀಸ್ತಾ ಇತ್ತು. ವವೌ ವಾಯು ಸುಖಸ್ಪರ್ಶ ಪುಣ್ಯಗಂಧವಹ ಶುಚಿ ಅಗ್ನಯಶ್ಚ ದ್ವಿಜಾತೀನಾಂ ಶಾಂತಾಹ ತತ್ರ ಸಮಿಂಧತ ಅಂತ ವರ್ಣನೆ ಮಾಡ್ತಾರೆ. ಅಂದರೆ ಪರಮ ಪವಿತ್ರವಾದಂಥದ್ದು, ಶೀತಲವಾದಂಥದ್ದು, ಮಂದವಾದಂಥದ್ದು, ಸುಗಂಧಿತವಾದದ್ದು ಆದಂತಹ ವಾಯು ತನ್ನ ಸ್ಪರ್ಶದಿಂದ ಜನರಿಗೆ ಸುಖದಾಯಕವಾಗಿ ಪರಿಣಮಿಸಿತ್ತು. ಎಂದೂ ಆರದೇ ಹೋದಂಥ ಬ್ರಾಹ್ಮಣರ ಅಗ್ನಿಹೋತ್ರದ ಅಗ್ನಿಗಳು ಕಂಸನ ಅತ್ಯಾಚಾರದಿಂದ ಇದುವರೆಗೆ ನಂದಿ ಹೋಗಿದ್ದವು. ಅವು ಪುನಃ ತನ್ನಿಂದ ತಾನೇ ಉರಿಯತೊಡಗಿದವು. ಅಗ್ನಿಹೋತ್ರದ ಅಗ್ನಿಗಳು ಆರಿ ಹೋದವುಗಳು ಪುನಃ ಉರಿಲಿಕ್ಕೆ ಆರಂಭ ಮಾಡಿದವು. ಭಗವಂತ ಆವಿರ್ಭವಿಸುವಂಥ ಸಮಯ ಸನ್ನಿಹಿತವಾಗಿದೆ ಅಂತ ಹೇಳಿ ಸತ್ಪುರುಷರ, ದೈತ್ಯದ್ರೋಹಿಗಳಾದಂಥ ದೇವತೆಗಳ ಮನಸ್ಸು ಪ್ರಸನ್ನತೆಯಿಂದ ತುಂಬಿ ಹೋಗುತ್ತದೆ. ಸ್ವರ್ಗದಲ್ಲಿ ದೇವದುಂದುಬಿಗಳು ಮೊಳಗುತ್ತವೆ. ಗಂಧರ್ವ ಕಿನ್ನರರು ಮಧುರವಾಗಿ ಹಾಡಲಿಕ್ಕೆ ಆರಂಭ ಮಾಡ್ತಾರೆ. ಸಿದ್ಧ ಚಾರಣರು ಭಗವಂತನ ಮಂಗಲಮಯವಾದಂಥ ಗುಣಗಳನ್ನು ಸ್ತುತಿ ಮಾಡ್ತಾರೆ. ವಿದ್ಯಾಧರ ಸ್ತ್ರೀಯರು ಅಪ್ಸರೆಯರ ಜೊತೆಯಲ್ಲಿ ನಾಟ್ಯ ಮಾಡ್ತಾರೆ. ನಾರದರೇ ಮೊದಲಾದಂಥ ಮುನಿಗಳು, ಇಂದ್ರಾದಿ ದೇವತೆಗಳು ಕೂಡ ಆನಂದದ ತುಂದಿಲರಾಗ್ತಾರೆ, ಹೂಮಳೆಗರೀತಾರೆ. ನೀರು ತುಂಬಿದಂಥ ಮೋಡಗಳು ಕಡಲಿನ ಬಳಿಗೆ ಹೋಗಿ ಗಂಭೀರವಾಗಿ ಗುಡುಗುತ್ತವೆ ಅವು.
ಹುಟ್ಟು ಸಾವು ಎನ್ನತಕ್ಕಂಥ ಚಕ್ರದಿಂದ ಬಿಡುಗಡೆಗೊಳಿಸುವವನು ಜನಾರ್ದನ. ಅವನ ಅವತಾರದ ಸಮಯ ಇದಾಗಿದೆ ಅಂತ ಹೇಳಿ ಘೋಷಣೆ ಮಾಡುವುದಕ್ಕೆ ಹೋಗಿ ದೇವದುಂದುಭಿಗಳು ಮೊಳಗುತ್ತಾ ಇವೆ. ಅದು ಮಧ್ಯರಾತ್ರಿಯ ಕಾಲ, ಎಲ್ಲೆಡೆಯಲ್ಲಿ ಅಂಧಕಾರವೇ ತುಂಬಿದೆ. ಆ ಸಮಯದಲ್ಲಿ ಎಲ್ಲರ ಹೃದಯದಲ್ಲಿ ವಿರಾಜಿಸುವಂತಹ ಭಗವಾನ್ ಮಹಾವಿಷ್ಣು ದೇವರೂಪಿಣಿಯಾದಂಥ ದೇವಕಿಯ ಗರ್ಭದಿಂದ ಉದಿಸ್ತಾ ಇದ್ದಾನೆ. ಹೇಗೆ ಅಂತ ವ್ಯಾಸರು ವರ್ಣನೆ ಮಾಡ್ತಾರೆ. ಮೂಡು ದಿಕ್ಕಿನಲ್ಲಿ ಷೋಡಶ ಕಲೆಗಳಿಂದ ಕೂಡಿದ ಉಡುಪತಿಯು ಉದಯಿಸುವಂತೆ ಯದುಪತಿಯು ಪ್ರಕಟನಾದ ಅಂತ ವರ್ಣನೆ ಮಾಡ್ತಾರೆ. ಹೀಗೆ ಪ್ರಕಟನಾದಂತಹ ಆ ಭಗವಾನ್ ಮಹಾವಿಷ್ಣುವನ್ನ ವಸುದೇವ ನೋಡ್ತಾನೆ. ಅದ್ಭುತನಾದಂಥ ಬಾಲಕ. ಆ ಭಗವಂತನನ್ನ ನೋಡಿದಂಥ ವಾಸುದೇವ ಆನಂದ ತುಂದಿಲನಾಗ್ತಾನೆ. ಭಗವಂತನ ಕಣ್ಣುಗಳು ಕಮಲದಂತೆ ವಿಶಾಲವಾಗಿದ್ದು, ಸುಕೋಮಲವಾಗಿದ್ದು, ಸುಂದರವಾದಂಥ ನಾಲ್ಕು ಕೈಗಳಲ್ಲಿ ಶಂಖ, ಚಕ್ರ, ಗದೆ, ಪದ್ಮಗಳು ಶೋಭಿಸ್ತಾ ಇದ್ದು, ಅವನ ವಕ್ಷಸ್ಥಳದಲ್ಲಿ ಅತ್ಯಂತ ಸುಂದರವಾದಂತಹ ಸುವರ್ಣಮಯವಾದಂತಹ ಶ್ರೀವತ್ಸದ ಚಿಹ್ನೆ ಇತ್ತು. ಕೊರಳಲ್ಲಿ ಕೌಸ್ತುಭಮಣಿ ಜಗಜಗಿಸ್ತಾ ಇತ್ತು. ವರ್ಷಾಕಾಲದ ಮೇಘದಂತಿರತಕ್ಕಂಥ ಪರಮ ಸುಂದರವಾದ ಶ್ಯಾಮಲ ಶರೀರವನ್ನಾತ ಧರಿಸಿದ್ದ. ಆ ದೇಹದ ಮೇಲೆ ಮನೋಹರವಾದಂಥ ಪೀತಾಂಬರ ಶೋಭಿಸ್ತಾ ಇತ್ತು. ಬಹುಮೂಲ್ಯವಾದಂಥ ವೈಡೂರ್ಯದ ಮಣಿಯ ಕಿರೀಟ ಕುಂಡಲಗಳ ಕಾಂತಿಯಿಂದ ಅಂದವಾಗಿ ಗುಂಗುರು ಗುಂಗುರಾದಂಥ ಕೂದಲುಗಳು ಶೋಭಿಸ್ತಾ ಇದ್ವು. ಅವು ಸೂರ್ಯನ ಕಿರಣಗಳಂತೆ ಹೊಳಿತಾ ಇದ್ವು. ನಡುವಿನಲ್ಲಿ ಒಡ್ಯಾಣ ಕಾಣಿಸ್ತಾ ಇದೆ. ಬಾಹುಗಳಲ್ಲಿ ಕೇಯೂರಗಳಿವೆ, ಕರಗಳಲ್ಲಿ ಕಂಕಣ ಶೋಭಿಸ್ತಾ ಇತ್ತು. ಹೀಗೆ ಆಭೂಷಣಗಳಿಂದ ಸುಶೋಭಿತನಾದಂಥ ಬಾಲಕನ ಸರ್ವಾಂಗ ಸುಂದರನಾಗಿ ಶೋಭಿಸ್ತಾ ಇದ್ರೆ ಅದನ್ನು ನೋಡಿ ಅಲೌಕಿಕವಾದಂಥ ಆನಂದವನ್ನ ವಸುದೇವ ಅನುಭವಿಸ್ತಾನೆ. ಆತನನ್ನು ನೋಡ್ತಾ ಇದ್ದಂತೆ ಮನಸ್ಸಿನಲ್ಲಿ ಸಂಕಲ್ಪ ಮಾಡ್ತಾನೆ, ಈ ದಿವಸ ನಾನು ಹತ್ತು ಸಾವಿರ ಗೋವುಗಳನ್ನು ದಾನ ಮಾಡಬೇಕು ಅಂತ ಯೋಚನೆ ಮಾಡ್ತಾನೆ. ಶ್ರೀಕೃಷ್ಣನ ಜನ್ಮೋತ್ಸವವನ್ನು ಈ ಬಗೆಯಲ್ಲಿ ನಾನು ಆಚರಿಸಬೇಕು, ಹತ್ತು ಸಾವಿರ ಗೋವುಗಳನ್ನು ಸಜ್ಜನರಿಗೆ ಬ್ರಾಹ್ಮಣರಿಗೆ ದಾನ ಮಾಡಬೇಕು ಅಂತ ಸಂಕಲ್ಪ ಮಾಡ್ತಾನೆ. ಆತ ಭಗವಂತನಾದಂಥ ಮಹಾವಿಷ್ಣುವನ್ನ ಸ್ತುತಿ ಮಾಡ್ತಾನೆ. ದೇವಕಿ ಕೂಡ ಇದಕ್ಕೆ ಹೊರತಾಗಿರಲಿಲ್ಲ. ಆದರೆ ಅವಳಿಗೆ ಆತಂಕ, ಕಂಸನ ಕುರಿತಾದಂಥ ಭಯ. ಆಕೆ ಭಗವಾನ್ ಮಹಾವಿಷ್ಣುವನ್ನ ಹೀಗೆ ಪ್ರಾರ್ಥನೆ ಮಾಡ್ತಾಳೆ, ಹೇ ಮಧುಸೂದನ, ನೀನು ನನ್ನ ಗರ್ಭದಲ್ಲಿ ಹುಟ್ಟಿದೆ ಎನ್ನುವಂಥದ್ದು ನನಗೆ ಸಂತೋಷದ ವಿಷಯ. ಆದರೆ ಈ ವಿಷಯ ಕಂಸನಿಗೆ ತಿಳಿಯದಂತೆ ಮಾಡು. ನನ್ನ ಧೈರ್ಯ ಕಳೆದು ಹೋಗಿದೆ. ನಿನ್ನ ಸಲುವಾಗಿ ಕಂಸನಿಗೆ ನಾನು ಬಹಳವಾಗಿ ಹೆದರ್ತೇನೆ. ನಿನಗೆಲ್ಲಿ ಕೇಡಾಗುತ್ತದೋ ಅಂತ ನಾನು ಹೆದರ್ತೇನೆ. ಹೇ ವಿಶ್ವಾತ್ಮನೇ, ನಿನ್ನ ಈ ದಿವ್ಯ ರೂಪ ಅಲೌಕಿಕವಾದಂಥದ್ದು. ಶಂಖಚಕ್ರ ಗದಾ ಪದ್ಮಗಳ ಶೋಭೆಯಿಂದ ಬೆಳಗ್ತಾ ಇರತಕ್ಕಂಥ ಚತುರ್ಭುಜ ರೂಪವನ್ನು ಈಗ ಉಪಸಂಹರಿಸು. ಸಾಮಾನ್ಯ ಮಗುವಾಗಿ ನನ್ನ ಎದುರಿನಲ್ಲಿ ಕಾಣಿಸಿಕೊ ಅಂತ ಪ್ರಾರ್ಥನೆ ಮಾಡ್ತಾಳೆ.
ಆಕೆಯ ಮಾತನ್ನು ಕೇಳಿದಂತಹ ಭಗವಾನ್ ಮಹಾವಿಷ್ಣು ದೇವಕಿಗೆ ಅಭಯದ ಮಾತುಗಳನ್ನು ಆಡ್ತಾನೆ. ಅನಂತರದಲ್ಲಿ ಆತ ತನ್ನ ತಂದೆ ತಾಯಿಯಂದಿರು ನೋಡ್ತಾ ಇರುವಂತೆ ಯೋಗಮಾಯೆಯ ಬಲದಿಂದ ಒಂದು ಸಾಧಾರಣ ಶಿಶುವಿನ ರೂಪವನ್ನು ಧರಿಸ್ತಾನೆ. ಆ ಸಮಯದಲ್ಲಿ ವಸುದೇವ ಭಗವಂತನ ಪ್ರೇರಣೆಯಿಂದ ತನ್ನ ಪುತ್ರನನ್ನು ಸೂತಿಕಾಗ್ರಹದಿಂದ ಹೊರಗೆ ಕೊಂಡು ಹೋಗಲಿಕ್ಕೆ ಬಯಸ್ತಾನೆ. ಆ ಸಮಯದಲ್ಲಿ ಭಗವಂತನ ಶಕ್ತಿಯಾದ್ದರಿಂದ ಅವನಂತೆಯೇ ಜನ್ಮರಹಿತಳಾದಂತಹ ಯೋಗಮಾಯೆ ನಂದ ಮಹಾರಾಜನ ಪತ್ನಿಯಾದ ಯಶೋದೆಯ ಗರ್ಭದಲ್ಲಿ ಹುಟ್ಟುತ್ತಾಳೆ. ಆ ಯೋಗಮಾಯೆಯೇ ದ್ವಾರಪಾಲರ ಮತ್ತು ಸಮಸ್ತ ನಗರವಾಸಿಗಳ ಇಂದ್ರಿಯ ಪ್ರವೃತ್ತಿಗಳನ್ನು ಅಪಹರಿಸಿ ಬಿಡ್ತಾಳೆ. ಆ ಕಾರಣದಿಂದಲೇ ಕಾರಾಗೃಹದಲ್ಲಿರತಕ್ಕಂಥ ಅವರೆಲ್ಲ ನಿಶ್ಚೇಷ್ಟಿತರಾಗಿ ಮಲಗಿಬಿಡ್ತಾರೆ. ಕಾರಾಗೃಹದ ಎಲ್ಲ ಬಾಗಿಲುಗಳು ಇದುವರೆಗೆ ಮುಚ್ಚಿದ್ದವು. ಭಾರೀ ಕಬ್ಬಿಣದ ಬಾಗಿಲುಗಳು ಸರಪಳಿಗಳಿಂದ ಬಂಧಿಸಲ್ಪಟ್ಟಿದ್ದವು. ಈಗ ತಾನಾಗಿ ಅವೆಲ್ಲ ತೆರೆದುಕೊಳ್ಳುತ್ತವೆ. ಎಂತಹ ವಿಚಿತ್ರವಾದ ಸನ್ನಿವೇಶ! ಆ ಸಮಯದಲ್ಲಿ ಬಾಲ ಮುಕುಂದನನ್ನು ಎತ್ತಿಕೊಂಡು ವಸುದೇವ ಹೊರಕ್ಕೆ ಹೊರಡ್ತಾನೆ. ಈ ಸುಸಂದರ್ಭದಲ್ಲಿ ಮೋಡಗಳು ಮೆಲ್ಲ ಮೆಲ್ಲನೆ ಗುಡುಗುತ್ತಾ ಮಳೆಯನ್ನು ಸುರಿಸ್ತವೆ. ಆದಿಶೇಷ ತನ್ನ ಸಾವಿರ ಹೆಡೆಗಳಿಂದ ಭಗವಂತನ ಮೇಲೆ ನೀರು ಬೀಳದಂತೆ ಕೊಡೆಯ ರೂಪದಲ್ಲಿ ವಸುದೇವನ ಹಿಂದೆಯೇ ಹಿಂಬಾಲಿಸಿ ಬರ್ತಾನೆ. ಸತತವಾಗಿ ಮಳೆ ಬೀಳ್ತಾ ಇದ್ದದ್ರಿಂದ ಯಮುನಾ ನದಿ ತುಂಬಿ ಹರಿತಾ ಇತ್ತು. ಆಳವಾದ ನೀರಿನ ಪ್ರವಾಹದ ವೇಗದಿಂದ ಅಲೆಗಳು ಎದ್ದು ನದಿಯಲ್ಲಿ ಅಗಾಧವಾದಂಥ ನೊರೆ ಉಂಟಾಗಿತ್ತು. ಅದು ನೂರಾರು ಸುಳುಗಳಿಂದ ಕೂಡಿತ್ತು. ಸೀತಾಪತಿಯಾದಂಥ ಶ್ರೀರಾಮಚಂದ್ರನಿಗೆ ಅಂದು ಸಮುದ್ರ ದಾರಿ ಮಾಡಿಕೊಟ್ಟಂತೆಯೇ ಇವತ್ತು ಯಮುನೆ ಭಗವಂತನಿಗೆ ದಾರಿ ಮಾಡಿಕೊಡ್ತಾಳೆ. ವಸುದೇವ ನಂದರಾಜನ ಗೋಕುಲಕ್ಕೆ ಹೋಗುತ್ತಾನೆ. ಹೀಗೆ ಕೃಷ್ಣ ಜನನದ ಸಂದರ್ಭವನ್ನು ವ್ಯಾಸರು ಭಾಗವತದಲ್ಲಿ ವರ್ಣಿಸ್ತಾರೆ. ನಮಸ್ಕಾರ. ನಮಸ್ಕಾರ.